ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ashwini Jain. Welcome to our channel ಕನಸುಗಳ ಅಕ್ಷರಧಾರೆ. ಇದು ಅಕ್ಷರಗಳ ಆಲಾಪ. ಕಥೆಯನ್ನು ಪ್ರಾರಂಭ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ದಯವಿಟ್ಟು ಕಥೆಯನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಕಥೆಯ ಶೀರ್ಷಿಕೆ ಈ ಜೀವ ನಿನಗಾಗಿ, ಅಧ್ಯಾಯ-15. ಬೆಳಿಗ್ಗೆ ನೀತಾ ಹಾಗೂ ಕೃತಿ ತಂದೆ ದೇವಸ್ಥಾನಕ್ಕೆ ಹೋಗಿ ಕೃತಿಯ ಹೆಸರಿಗೆ ಅರ್ಚನೆ ಹಾಗೂ ಪೂಜೆ ಮಾಡಿಸಿ ಮನೆಗೆ ಬಂದರು. ಅಮೃತ ಹೈಟೆಕ್ ಹಾಸ್ಪಿಟಲಲ್ಲಿ ಇರುವ ಎಲ್ಲ ರೋಗಿಗಳಿಗೆ ಹಾಗೂ ವೈದ್ಯರಿಗೆ ಸಿಹಿ ಹಂಚುವ ಜವಾಬ್ದಾರಿಯನ್ನು ಸಾಂತ್ವನ್ ನೀತಾ ಮತ್ತು ಕೃತಿ ತಂದೆಗೆ ಒಪ್ಪಿಸಿದ್ದನು ಹಾಗೂ ಅವರಿಗೆ ಅಗತ್ಯ ಸಲಹೆ ಹಾಗೂ ಸಹಕಾರ ಸಹಾಯ ನೀಡಲು ಡಾಕ್ಟರ್ ಮೆಹ್ತಾ ಅವರಲ್ಲಿ ಕೇಳಿಕೊಂಡಿದ್ದನು. ಇದರ ಜೊತೆಗೆ ಇಂದು ಬರುವ ಎಲ್ಲ ರೋಗಿಗಳಿಗೆ ತಮ್ಮ ಆಸ್ಪತ್ರೆಯಲ್ಲಿ ಸಂಪೂರ್ಣ ಉಚಿತ ಚಿಕಿತ್ಸೆ ನೀಡಲು ಮೆಹ್ತಾ ಅವರಿಗೆ ಹೇಳಿದ್ದನು. ಚೋಟು ಸಾಂತ್ವನ್ ಹೇಳಿದಂತೆ ಕೃತಿ ಇಷ್ಟಪಡುವ ಅದೇ ಅನಾಥಾಶ್ರಮಕ್ಕೆ ಮಕ್ಕಳಿಗೆ, ಹಿರಿಯರಿಗೆ ಹಾಗೂ ಅಲ್ಲಿಯ ಸಿಬ್ಬಂದಿಗಳಿಗೆ ಎಲ್ಲರಿಗೂ ಹೊಸ ಬಟ್ಟೆ ಹಾಗೂ ಅವರೆಲ್ಲರ ಅಗತ್ಯ ವಸ್ತುಗಳನ್ನು ನೀಡಿ ಎಲ್ಲರಿಗೂ ಸಿಹಿ ಊಟದ ವ್ಯವಸ್ಥೆ ಮಾಡಲು ಆಶ್ರಮಕ್ಕೆ ಹೋದನು. ಆಶ್ರಮದ ಹೊರಗೆ ಗಾಡಿ ನಿಲ್ಲಿಸಿ ಮುಂದೆ ಹೋಗುತ್ತಿದ್ದವನು ಒಂದು ಕ್ಷಣ ಅಲ್ಲೇ ನಿಂತು ಆಶ್ರಮದ ಬೋರ್ಡನ್ನು ಎರಡೆರಡು ಬಾರಿ ಓದಿ ಖಾತ್ರಿಪಡಿಸಿಕೊಂಡನು. ಅಮ್ಮನ ಮಡಿಲು ಸೇವಾಶ್ರಮ ಅಂತ ಇದ್ದ ನಾಮಫಲಕದಲ್ಲಿ ಅಮೃತ ಸಿಂಚನ ಎಂದು ಬರೆದಿತ್ತು. ಅಮೃತ ಎಂಬ ಹೆಸರಿನ ಮೇಲಿನ ಸಾಂತ್ವನ್ನ ಪ್ರೀತಿಯ ಅರಿವಿದ್ದವನು ಇದೂ ಕೂಡ ಅವನದ್ದೇ ಕೆಲಸ ಇರಬೇಕು ಎಂದು ಮುಗುಳು ನಕ್ಕು ಒಳಹೋದನು. ಎಲ್ಲ ಮಕ್ಕಳು ಅದಾಗಲೇ ಹೊಸ ಬಟ್ಟೆ ತೊಟ್ಟು ಆಟ ಆಡ್ತಾ ಇದ್ರು. ಅವನಿಗೆ ಆಶ್ಚರ್ಯವಾಗಿ ಆಫೀಸ್ ರೂಮ್ ಕಡೆ ಹೋಗಬೇಕು ಎಂದು ಹಿಂದೆ ತಿರುಗಲು ಆಶ್ರಮದ ಮೇಲ್ವಿಚಾರಕರು ಅನಸೂಯಮ್ಮ ಹಾಗೂ ಅವರೊಟ್ಟಿಗೆ ಒಬ್ಬ ವ್ಯಕ್ತಿ ಮಾತನಾಡುತ್ತಾ ಬರುತ್ತಿರುವುದು ಕಂಡಿತು. ಆ ವ್ಯಕ್ತಿಯನ್ನು ಎಲ್ಲೋ ನೋಡಿರುವುದಾಗಿ ನೆನಪಿಸಿಕೊಂಡರೆ ಅವನಿಗೆ ಏನೂ ನೆನಪು ಆಗುತ್ತಿಲ್ಲ. ಹತ್ತಿರ ಬಂದು ಅನಸೂಯಮ್ಮನವರ ಬಳಿ ಆಶ್ರಮದ ಬದಲಾದ ಹೆಸರಿನ ಬಗ್ಗೆ ಕೇಳಲು ಅವರು ತಮ್ಮ ಜೊತೆಗಿದ್ದ ಆ ವ್ಯಕ್ತಿಯ ಕಡೆ ಕೈ ತೋರಿಸಿ, ಇವರು ಡಾಕ್ಟರ್ ಎಸ್. ಎಸ್. ಪಾಟೀಲ್. ನಮ್ಮ ಆಶ್ರಮವನ್ನು ಸುಮಾರು 5 ವರ್ಷಗಳ ಹಿಂದೆ ಒಬ್ಬರು ದತ್ತು ತೆಗೆದುಕೊಂಡಿದ್ದರು ಎಂದು ಹೇಳಿದ್ದೆ ನೆನಪಿದೆಯಾ? ಅದು ಇವರೇ. ಆ ಹೆಸರು ಬದಲಾಯಿಸಿದ್ದು ಇವರೇ. ಅವರಿಗೆ ತುಂಬ ಬೇಕಾದ ಯಾರದ್ದೋ ಹುಟ್ಟಿದ ಹಬ್ಬ ಇದೆ ಅಂತ ಪ್ರತಿ ವರ್ಷ ಈ ದಿನ ಅವರು ಆಶ್ರಮದ ಪ್ರತಿಯೊಬ್ಬರಿಗೂ ಹೊಸ ಬಟ್ಟೆ, ಸಿಹಿ ಊಟ ಮಾಡಿಸುತ್ತಾರೆ. ಇದು ಸುಮಾರು ವರ್ಷದಿಂದ ನಡೆದು ಬಂದಿದೆ. ಅವರ ನೆನಪಿಗಾಗಿ ಇಂದು ಅವರ ಹೆಸರನ್ನೇ ಆಶ್ರಮಕ್ಕೆ ಪುನರ್ನಾಮಕರಣ ಮಾಡುತ್ತಿದ್ದಾರೆ ಎಂದು ಹೇಳಿದರು. ಮತ್ತೆ ಮಾತು ಶುರು ಮಾಡಿದ ಅನಸೂಯಮ್ಮ.
ಅದು ಸರಿ, ನೀನೇನಿವತ್ತು ಈ ಕಡೆ ಬಂದಿದೀಯಾ? ಅದು ಒಂದು ಫೋನ್ ಕೂಡ ಮಾಡದೆ ಬಂದಿದೀಯಾ ಎಂದರು. ಮತ್ತೇನೋ ನೆನಪಾಗಿ, ಅಲ್ಲದೆ ಒಬ್ಬನೇ ಬಂದಿದೀಯಾ? ಅವತ್ತು ನಿನ್ನ ಜೊತೆ ಬಂದಿದ್ದ ಹುಡುಗೀರು ಮತ್ತೆ ಈ ಕಡೆ ಬರಲೇ ಇಲ್ಲ, ಯಾಕೆ ಎಂದು ಕೇಳಿದರು. ಅವರ ಸಾಲು ಸಾಲು ಪ್ರಶ್ನೆ ಕೇಳಿ, ಅಯ್ಯೋ ಅಮ್ಮ, ಒಮ್ಮೆ ಇಷ್ಟು ಪ್ರಶ್ನೆ ಕೇಳಿದರೆ ನಾನು ಹೇಗೆ ತಾನೇ ಉತ್ತರ ಕೊಡೋದು ಎಂದು ತನ್ನ ಸಮಸ್ಯೆ ಹೇಳಿ ತಲೆ ಮೇಲೆ ಕೈ ಹೊತ್ತು ಕುಳಿತನು. ಅವನ ವರ್ತನೆಗೆ ನಕ್ಕವರು, ಸರಿ ಒಂದೊಂದೇ ಹೇಳು ಮಾರಾಯ ಎಂದು ಸೂಚಿಸಿದರು. ಇವತ್ತು ಅಕ್ಕನ ಹುಟ್ಟಿದ ಹಬ್ಬ ಅಮ್ಮ, ಅದಕ್ಕೆ ಎಲ್ರಿಗೂ ಬಟ್ಟೆ ಸ್ವೀಟ್ಸ್ ಕೊಟ್ಟು ಸಂಜೆ ಪಾರ್ಟಿಗೆ ಎಲ್ಲರನ್ನೂ ಕರೆದು ಹೋಗೋಣ ಅಂತ ಬಂದೆ. ಸಂಜೆ ಗಾಡಿ ವ್ಯವಸ್ಥೆ ಆಗಿದೆ, ಎಲ್ಲರೂ ಹೊಸ ಬಟ್ಟೆ ಹಾಕಿ ಬರಬೇಕು ಅಂತ ಸರ್ ಹೇಳಿ ಕಳಿಸಿದ್ದಾರೆ ಎಂದನು. ಅಕ್ಕನಿಗೆ ನೀವೆಲ್ಲ ಅಂದರೆ ತುಂಬ ಪ್ರೀತಿ, ಅದಕ್ಕೆ ಅವಳಿಗೆ ನೀವು ಬಂದರೆ ತುಂಬಾ ಖುಷಿ ಪಡ್ತಾಳೆ, ಅದಕ್ಕೆ ನಮ್ಮ ಬಾಸ್ ಅವಳಿಗಾಗಿ ಈ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ದಾರೆ ಎಂದು ಹೆಮ್ಮೆಯಿಂದ ಹೇಳಿದನು. ಚೋಟು ಮಾತು ಕೇಳಿ ಅನಸೂಯ ಅವರಿಗೆ ಖುಷಿ ಜೊತೆ ಕೃತಿ ಬಗ್ಗೆ ಅಭಿಮಾನ ಮೂಡಿತು. ತಮ್ಮ ಸಂತೋಷದ ಸಮಯದಲ್ಲಿ ಪ್ರತಿ ಬಾರಿ ಆಶ್ರಮದವರನ್ನು ತನ್ನ ಮನೆಯವರಂತೆ ಮರೆಯದೇ ಆಮಂತ್ರಿಸುವ ಕೃತಿ ಹಾಗೂ ಸಾಂತ್ವನ್ ಬಗ್ಗೆ ಹೆಮ್ಮೆ ಅನಿಸಿತು ಅವರಿಗೆ. ಓ ಹೌದಾ, ತುಂಬ ಒಳ್ಳೆ ಜನ ಕಣೋ ಸಂಕಲ್ಪ್. ಮೊನ್ನೆ ಹಾಸ್ಪಿಟಲ್ ಇನಾಗ್ರೇಷನ್ ದಿನಾನೂ ನಮ್ಮನ್ನೆಲ್ಲ ಕರೆಸಿದ್ರು. ತಮ್ಮ ಸಂತೋಷದ ಕ್ಷಣ ತಮ್ಮ ಸ್ವಂತದವರನ್ನೇ ಮರೆಯೋ ಸ್ವಾರ್ಥ ಪ್ರಪಂಚದಲ್ಲಿ ಇಂಥ ವ್ಯಕ್ತಿಗಳು ನಿಜಕ್ಕೂ ಅಪರೂಪ ಎಂದು ಮನದ ಮಾತನ್ನು ಹೇಳಿದರು. ನಿಜ ಅಮ್ಮ, ಅಕ್ಕ ತುಂಬ ಒಳ್ಳೆಯವಳು. ಪ್ರತಿ ವೀಕೆಂಡ್ ಮೋಜು ಮಸ್ತಿ, ಕುಡಿತ ಕುಣಿತ, ಪಾರ್ಟಿ ಪಬ್ ಅಂತ ಓಡಾಡೋ ಜನರ ಮಧ್ಯೆ ನನ್ನ ಅಮ್ಮು ಅಕ್ಕ ತುಂಬ ಡಿಫ್ರೆಂಟ್. ಅವಳು ಯಾವಾಗಲೂ ಹಾಗೆ. ಆಗ ಅವಳು ಪ್ರತಿ ಸಂಡೇ ಬೆಳಗ್ಗೆನೇ ಇಲ್ಲಿಗೆ ಬಂದು ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮೊಟ್ಟಿಗೆ ಕಾಲ ಕಳೀತಾ ಇದ್ಲು. ರಜೆ ಅಂತ ಊರಿಗೆ ಹೋದರೆ ಮಾತ್ರ ಅವಳು ಇಲ್ಲಿಗೆ ಬರೋದು ಕ್ಯಾನ್ಸಲ್ ಆಗ್ತಾ ಇತ್ತು. ಆಗ ನಾವೆಲ್ಲ ಅಕ್ಕ ಬೇಕು ಅಂತ ತುಂಬ ಹಠ ಮಾಡ್ತಾ ಇದ್ವಿ. ಆಗ ಇಲ್ಲಿ ವಸುಂಧರಾ ಅಮ್ಮ ಕೆಲಸ ಮಾಡ್ತಾ ಇದ್ರು. ಅವರಿಗೂ ಅಕ್ಕ ಅಂದರೆ ತುಂಬಾ ಪ್ರೀತಿ. ಅವರೇ ನಮಗೆಲ್ಲ ಸಮಾಧಾನ ಮಾಡೋರು. ಪ್ರೀತಿಯ ಪ್ರತಿರೂಪವೇ ನನ್ನ ಅಮೃತ ಅಕ್ಕ. ಅವಳನ್ನು ಪ್ರೀತಿ ಮಾಡದೇ ಇರೋಕೆ ಯಾರಿಂದನೂ ಸಾಧ್ಯ ಇಲ್ಲ, ಆ ದುಷ್ಟ ವ್ಯಕ್ತಿ ಒಬ್ಬನನ್ನು ಬಿಟ್ಟು. ಕೊನೆ ವಾಕ್ಯ ಹೇಳೋವಾಗ ಅಮೃತ ಬಗ್ಗೆ ಮಾತಾಡೋವಾಗ ಇದ್ದ ಕಣ್ಣ ಹೊಳಪಿನ ಬದಲಿಗೆ ಈ ಸಾರಿ ಕೋಪ ದ್ವೇಷದ ಕಿಡಿ ಕಾಣುತ್ತಿತ್ತು. ಚೋಟು ಮಾತು ಕೇಳಿದ ಅನಸೂಯಮ್ಮ ಗೊಂದಲದಿಂದ, ಏನಂದೆ ಚೋಟು, ಅಮೃತನಾ? ಅವತ್ತು ಆ ಹುಡುಗಿ ಹೆಸರು ಬೇರೆ ಏನೋ ಹೇಳಿದ್ರಿ ಎಂದು ನೆನಪಿಸಿಕೊಂಡರು. ಹೌದು ಅಮ್ಮ, ಸ್ವೀಕೃತಿ ಅಂತ. ಆದರೆ ಅವಳ ನಿಜವಾದ ಹೆಸರು ಅಮೃತ. ಹುಟ್ಟಿನಿಂದಲೂ ಎಲ್ಲರ ಬದುಕಿಗೂ ಅಮೃತವನ್ನೇ ಹರಿಸಿದವಳು ಅವಳು. ಹೆಸರಿಗೆ ತಕ್ಕಂಥ ಭಾವಗಳ ಅಮೃತ ಸಿಂಚನ ಅವಳು. ಅವಳ ಬಗ್ಗೆ ಅದೆಷ್ಟು ಹೇಳಿದರೂ ತೃಪ್ತಿ ಇಲ್ಲ ಅಮ್ಮ, ನನ್ನಕ್ಕ ಅಂದ್ರೇನೆ ಹಾಗೆ ಎಂದು ಗರ್ವದಿಂದ ಹೇಳಿದನು. ಹೊರಗಡೆ ಅದೇ ಹೆಸರಿನ ನೇಮ್ ಪ್ಲೇಟ್ ನೋಡಿ ಆಶ್ಚರ್ಯ ಆಯಿತು ಅಮ್ಮ, ಅದಕ್ಕೆ ನಿಮ್ಮನ್ನು ಕೇಳೋಣ ಅಂದ್ಕೊಂಡೆ ಎಂದನು. ಸ್ವಲ್ಪ ಹೊತ್ತಿನ ಬಳಿಕ, ಸರಿ ಅಮ್ಮ, ನಾನು ಹೋಗಿ ಅವ್ರ ಜೊತೆ ಮಾತಾಡಿ ಬರ್ತೀನಿ.
ಹುಡುಗರು ಇದ್ದಾರೆ, ಎಲ್ರಿಗೂ ಬಟ್ಟೆ ಸ್ವೀಟ್ ಹಂಚ್ತಾರೆ. ಸಂಜೆ ತಯಾರಾಗಿರಿ, ಗಾಡಿ ಬರುತ್ತೆ. ನನಗೆ ಬೇರೆ ಅರೇಂಜ್ಮೆಂಟ್ ಮಾಡ್ಕೊಳ್ಳೋ ಕೆಲಸ ಇದೆ, ಮತ್ತೆ ಬರ್ತೀನಿ ಅಮ್ಮ ಎಂದು ಅಲ್ಲಿಂದ ಹೊರಡುತ್ತಾನೆ. ಹಲೋ ಸರ್ ಎಂದು ಅಲ್ಲೇ ನಿಂತಿದ್ದ ಡಾಕ್ಟರ್ ಪಾಟೀಲ್ ಅವರನ್ನು ಚೋಟು ಮಾತಾಡಿಸುತ್ತಾನೆ. ಚೋಟು ದನಿಗೆ ಹಿಂತಿರುಗಿ ಅವನಿಗೂ ಹಲೋ ಎಂದು ಹೇಳಿದವನು ಚೋಟು ಮುಖ ನೋಡಿ, ಹೇ, ನಿಮ್ಮನ್ನು ಎಲ್ಲೋ ನೋಡಿದ್ದೀನಿ ಎನ್ನುತ್ತಾ ನೆನಪು ಮಾಡಿಕೊಳ್ಳುವ ಪ್ರಯತ್ನ ಮಾಡಿದನು. ವೇಟ್ ವೇಟ್ ವೇಟ್, ನೆನಪು ಮಾಡ್ಕೋತೀನಿ ಎಂದು ಮತ್ತೆ ಪ್ರಯತ್ನಿಸಿದನು. ಡಾಕ್ಟರ್ ಪಾಟೀಲ್ ಮಾತಿಗೆ ಚೋಟು, ನಾನು ಅಷ್ಟೇ ಸರ್, ನಿಮ್ಮನ್ನು ಎಲ್ಲೋ ನೋಡಿದ್ದೀನಿ ಅನ್ನಿಸ್ತಾ ಇದೆ, ಬಟ್ ನೆನಪಾಗ್ತಾ ಇಲ್ಲ ಎಂದನು. ತಕ್ಷಣ ಪಾಟೀಲ್ಗೆ ಏನೋ ನೆನಪಾಗಿ, ಹೇ, ಅವತ್ತು ನಮ್ಮ ಸಮು ಬೇಬಿನ ಕರ್ಕೊಂಡು ಬಂದಿದ್ದು ನೀವೇ ಅಲ್ವಾ ಎಂದು ಕೇಳಿದನು. ತಕ್ಷಣ ಚೋಟುಗೂ ನೆನಪಾಗಿ, ಹಾಂ ಹೌದು ಸರ್, ನಂಗೆ ಇವಾಗ ನೆನಪಾಯಿತು. ಅವತ್ತು ಅಕ್ಕನ ಬಿಟ್ಟು ಬಂದಿದ್ದೆ ಅಂತ ಅವಸರದಲ್ಲಿ ಹಾಗೇ ಹೋಗಿದ್ದೆ. ನಿಮ್ಮ ಜೊತೆ ಹೆಚ್ಚು ಮಾತಾಡೋಕ್ಕೂ ಆಗಿರಲಿಲ್ಲ, ಹಾಗಾಗಿ ಬೇಗ ನೆನಪಾಗಲಿಲ್ಲ, ಕ್ಷಮಿಸಿ. ನನ್ನ ಹೆಸರು ಸಂಕಲ್ಪ, ಎಲ್ಲರೂ ಕಲ್ಪ್ ಅಂತ ಕರೀತಾರೆ ಎಂದು ತನ್ನ ಪರಿಚಯ ಮಾಡಿಕೊಂಡನು. ನಾನು S S Patil, nice to meet you young boy ಎಂದು ಪಾಟೀಲ್ ಕೂಡ ಪರಿಚಯಿಸಿಕೊಂಡರು. Thanks sir ಎಂದು ವಿನಯದಿಂದ ಹೇಳಿದ ಚೋಟು. ಬೇಬಿ ಚೋಟು ಮಾಮ ಅಂತ ಇದ್ಲು ಅನುಮಾನಿಸುತ್ತಲೇ ಕೇಳಿದ ಪಾಟೀಲ್. ಹೌದು ಸರ್, ನನ್ನ ಅಕ್ಕ ನನಗೆ ಚೋಟು ಅಂತಾನೆ ಕರೆಯೋದು, ಹಾಗಾಗಿ ಪುಟ್ಟಿನೂ ಹಾಗೆ ಹೇಳಿದ್ದಾಳೆ ಎಂದು ಹೇಳಿದನು. ಸರ್, ಸಮ್ಮು ಪುಟ್ಟ ಹೇಗಿದ್ದಾಳೆ? ಅದಾದಮೇಲೆ ಪುಟ್ಟಿನ ಮೀಟ್ ಮಾಡೋಕ್ಕೆ ಆಗಲಿಲ್ಲ. ಅಕ್ಕ ಆಗಾಗ ಪುಟ್ಟಿನ ನೆನ್ಪು ಮಾಡ್ಕೋತಾ ಇರ್ತಾಳೆ. ಅವಳಿಗೆ ಮಕ್ಕಳು ಅಂದರೆ ತುಂಬ ಇಷ್ಟ. ನಿಮ್ಮ ಬೇಬಿನ ತುಂಬ ಹಚ್ಕೊಂಡಿದ್ಲು. ಕೆಲಸದ ಒತ್ತಡದಲ್ಲಿ ಪುಟ್ಟಿನ ಮತ್ತೆ ನೋಡೋ ಅವಕಾಶ ಸಿಕ್ಕಿರಲಿಲ್ಲ ನೋಡಿ ಎಂದು ಇರೋ ವಿಷಯ ಹೇಳಿದ. ಚೆನ್ನಾಗಿದ್ದಾಳೆ ಕಲ್ಪ್, ಅವಳು ಕೂಡ ನಿಮ್ಮನ್ನೆಲ್ಲ ತುಂಬ ಮಿಸ್ ಮಾಡಿಕೊಂಡ್ಲು. ಅದರಲ್ಲೂ ನಿಮ್ಮ ಸಿಸ್ಟರ್ನಂತೂ ನಿದ್ದೆಲೂ ಕನ್ವರ್ಸೋಳು ಎಂದು ಮಗಳನ್ನು ನೆನೆಯುತ್ತಾ ಹೇಳಿದ. ಅಕ್ಕನ ಪ್ರೀತಿನೇ ಹಾಗೆ ಸರ್, ಅವಳನ್ನು ಒಮ್ಮೆ ನೋಡಿದರೆ ಸಾಕು, ಅವರಿಗೆ ಪ್ರೀತಿಯ ಅಮೃತವನ್ನೇ ಹರಿಸುತ್ತಾಳೆ. ಹೆಸರಿಗೆ ತಕ್ಕ ಅಮೃತ, ಎಲ್ಲರ ಪಾಲಿನ ಅಮ್ಮು ಅಕ್ಕ ಎಂದು ಹೆಮ್ಮೆಯಿಂದ ಹೇಳಿದ. ಅವಳ ಬಗ್ಗೆ ಹೇಳುವಾಗ ಪ್ರತಿ ಸಾರಿಯೂ ಅವನ ದನಿಯಲ್ಲಿ ಗರ್ವ ಮೂಡುತ್ತಿತ್ತು. ಅವನ ಮಾತು ಕೇಳುತ್ತಿದ್ದವನ ಎದೆಯಲ್ಲಿ ಏನೋ ಕಸಿವಿಸಿ, ಏನೋ ಅರಿಯದ ಭಾವ. ತನಗ್ಯಾಕೆ ಹೀಗಾಗ್ತಾ ಇದೆ ಅನ್ನೋ ಸಣ್ಣ ಅರಿವೂ ಅವನಿಗಿಲ್ಲ. ನಿಮ್ಮ ಅಕ್ಕನ ಹೆಸರು ಕೃತಿ ಅಲ್ವಾ ಎಂದು ಪ್ರಶ್ನಿಸಿದ ಪಾಟೀಲ್. ಅವನ ಪ್ರಶ್ನೆ ಕೇಳಿ ತಾನು ಮಾಡಿದ ಎಡವಟ್ಟಿನ ಅರಿವಾಗಿ, ಹೌದು ಸರ್, ಅಕ್ಕನ ಹೆಸರು ಸ್ವೀಕೃತಿ, ಆತ್ಮೀಯರಿಗೆ ಕೃತಿ ಎಂದು ತನ್ನ ವಾಕ್ಯ ಸರಿಪಡಿಸಿದ. ಆದರೂ ಇವನ ಮನಕ್ಕೆ ಯಾಕೋ ಸಮಾಧಾನ ಇಲ್ಲ. ಮತ್ತೆ ಇವಾಗ ಅಮೃತ, ಅಮ್ಮು ಅಂತೇನೋ ಹೇಳ್ತಾ ಇದ್ರಿ ಎಂದು ಮತ್ತೆ ಅನುಮಾನ ವ್ಯಕ್ತಪಡಿಸಿದ ಪಾಟೀಲ್. ಅಯ್ಯೋ ಅದಾ, ಅವಳು ಎಲ್ಲರನ್ನೂ ಪ್ರೀತಿಸೋದಕ್ಕೆ ಹಾಗಂದೆ ಅಷ್ಟೇ ಎಂದು ತೋಚಿದ ಸುಳ್ಳು ಹೇಳಿದ. ಇನ್ನು ಮಾತು ಮುಂದುವರೆಸಿದರೆ ಸಿಕ್ಕಿ ಬೀಳುವೆ ಎಂದು, ಸರ್, ಸಮು ಬೇಬಿ ನೋಡಿ ತುಂಬ ದಿನ ಆಯಿತು, ನೋಡೋಣ ಈ ಮಾಮನ್ನ ಗುರುತು ಹಿಡಿತಾಳಾ ಅಂತ ಎಂದು ವಿಷಯ ಡೈವರ್ಟ್ ಮಾಡಿದ. ಶೋರ್, ನಡೀರಿ, ಅವಳಿಗೂ ನಿಮ್ಮನ್ನು ನೋಡಿ ಸಂತೋಷ ಆಗಬಹುದು ಎಂದು ಹೇಳಿದ ಪಾಟೀಲ್ ಮಗಳು ಇದ್ದಲ್ಲಿಗೆ ಚೋಟುನ ಕರೆದೊಯ್ದನು. ಅಷ್ಟಕ್ಕೂ ಈ ಪಾಟೀಲ್ ಯಾರು? ಅವನ ಬದುಕಿನ ಪ್ರಮುಖ ವ್ಯಕ್ತಿಯ ನೆನಪಿಗಾಗಿ ಆಶ್ರಮದ ಹೆಸರನ್ನು ಬದಲಾಯಿಸಿದ ಪಾಟೀಲ್ ಬದುಕಲ್ಲಿ ಅಮೃತ ಪಾತ್ರವೇನು? ಸ್ವೀಕೃತಿಯಾಗಿ ಬದಲಾದ ಅಮೃತಾಳೇ ಪಾಟೀಲ್ ಬದುಕಿನ ಅಮೃತಾಳ? ಕತೆ ಮುಂದುವರೆಯುವುದು. ದಯವಿಟ್ಟು ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಧನ್ಯವಾದಗಳು.
ಕತೆಯ ಮುಂದಿನ ಭಾಗಕ್ಕಾಗಿ ಕಾಯ್ತಾ ಇರಿ. ಈ ಅಧ್ಯಾಯ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮತ್ತು ಕಮೆಂಟ್ ಮೂಲಕ ಪ್ರೋತ್ಸಾಹಿಸಿ. ಅಲ್ಲಿಯವರೆಗೂ ನನ್ನ ಇತರೆ ಕತೆಗಳನ್ನು ಕೇಳಿ ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ. ಕತೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಲು ಮರೆಯಬೇಡಿ. ಕೇಳ್ತಾ ಇರಿ ಕನಸುಗಳ ಅಕ್ಷರಧಾರೆ ಯೂಟ್ಯೂಬ್ ಚಾನಲ್. ಇದು ಕತೆಗಳ ಲೋಕ. ಧನ್ಯವಾದಗಳು.